ಟಿಕೆಟನ್ನಾಗಲಿ ಅವ್ರ ಭವಿಷ್ಯವನ್ನು ನಿರ್ಧಾರ ಮಾಡೋರು ಯಾರು ಜನ ಜನ ಖುಷಿಯಾಗಿದ್ದಾರೆ ಅಂತಂದರೆ ಮೇಲ್ಗಡೆ ಲೀಡರ್ಸು ಕೂಡ ಆಶೀರ್ವಾದ ಮಾಡ್ತಾರೆ ಅಲ್ವಾ ಇಪ್ಪತ್ತೆಂಟು ಜನ ಸಂಸದರಲ್ಲಿ ಭವಿಷ್ಯ ತೇಜಸ್ವಿ ಸೂರ್ಯ ಫಸ್ಟ್ ಟೈಮು ಎಂ ಪಿ ಇನ್ನು ಉಳಿದಿರೋರು ಹಳೆ ಪಾಲಿಟಿಷನ್ ಸೀಸನ್ ಪಾಲಿಟಿಷಿಯನ್ಸ್ ಇದ್ದಾರೆ ಬೇರೆ ಬೇರೆ ಎಮ್ ಎಲ್ ಎಲ್ಲ ಆಗಿರುವಂಥವ್ರು ಇದ್ದಾರೆ ಹಿಂದೆ ಎಂ ಪಿ ಆದವರು ಇದ್ದಾರೆ ಅದು ಬಿಟ್ಟರೆ ಎರಡನೇ ಟರ್ಮ್ ಇರೋದು ನಾನು ಇನ್ನು ಉಳಿದೋರೆಲ್ಲ ಮೂರು ಟರ್ಮು ನಾಲ್ಕು ಟರ್ಮು ಐದು ಟರ್ಮು ಆರು ಟರ್ಮು ಇದ್ದಾರೆ ಎಲ್ಲರದ್ದು ಪರ್ಫಾಮೆನ್ಸ್ ಅನ್ನೋದು ಇವ್ಯಾಲ್ಯೂಯೇಷನ್ ಆಗುತ್ತೆ ನಾನು ಈ ಭಾಗದಲ್ಲಿ ಹಳೆ ಮೈಸೂರು ಭಾಗದಲ್ಲಿ ಆದರೂ ವಿಶೇಷವಾಗಿ ಮೈಸೂರಲ್ಲಿ ಒಬ್ಬ ಸಂಸದನಾಗಿ ಏನೇನು ಕೆಲಸ ಮಾಡಬೇಕಿತ್ತು ನನ್ಗೆ ಹೇಳಿ ಈ ಕೆಲಸನ ಪ್ರತಾಪ್ ಸಿಂಹ ಮಾಡಿಲ್ಲ ಅದಕ್ಕೋಸ್ಕರ ಅವ್ನು ಬೇಡ ಅಂತೇಳಿ ಒಂದು ಕೆಲಸ ಆಯಿತು ಈ ಭಾಗದಲ್ಲಿ ಹಿಂದುತ್ವ ಇರ್ಬೋದು ಅಭಿವೃದ್ಧಿ ಇರ್ಬೋದು ಈ ವಿಷಯದಲ್ಲಿ ನನ್ನನ್ನು ಮ್ಯಾಚ್ ಮಾಡೋರು ಇನ್ನೊಬ್ರು ಯಾರ್ಯಾರು ಇದ್ದರೆ ಹೇಳಿ ನಾನು ಭಾಳ ಸರಿ ಹೇಳ್ತೀನಿ ಕಾಯೋಕೊಬ್ಬಳು ಬೆಟ್ಟದ ಮೇಲೆ ಒಬ್ಬಳು ಚಾಮುಂಡೇಶ್ವರಿ ಇದ್ದಾಳೆ ಮಾಡಿದ ಕೆಲಸ ನೋಡಿ ಜನ ಇದ್ದಾರೆ ಬೆನ್ನಿ ನಿಲ್ಲುವಂಥ ಕಾರ್ಯಕರ್ತರು ಇದ್ದಾರೆ ಇವರ ಶ್ರೀರಕ್ಷೆ ಅಷ್ಟೇ ಸಾಕು ಅಂತ ನಾನು ಹೇಳಿದ್ದೀನಿ ಬೆಂಗಳೂರು ಮೈಸೂರು ಹೈವೇ ಮಾಡಿದ್ದೀನಿ ರಿಂಗ್ ರೋಡ್ ಮಾಡಿದ್ದೀನಿ ಏರ್ಪೋರ್ಟ್ ರಿವೈವ್ ಮಾಡಿದ್ದೀನಿ ಹೊಸ ಏರ್ಪೋರ್ಟ್ ಮಾಡಿಸ್ತಾ ಇದ್ದೀನಿ ರಿಂಗ್ ರೋಡಿಗೆ ಲೈಟ್ ಹಾಕ್ಸಿದ್ದೀನಿ ಸಾಫ್ಟ್ವೇರ್ ಟೆಕ್ನಾಲಜಿ ಪಾರ್ಕ್ ಆಫ್ ಇಂಡಿಯಾ ತಂದಿದ್ದೀನಿ ಹನ್ನೆರಡು ಟ್ರೈನ್ ತಂದಿದ್ದೀನಿ ಹದಿಮೂರನೇದು ಕೂಡ ಹನ್ನೆರಡನೇ ತಾರೀಕು ಇನ್ನೊಂದು ತಗೊಂಡ್ಬರ್ತಾಯಿದ್ದೀನಿ ಹನ್ನೊಂದನೇ ತಾರೀಕು ಹನ್ನೆರಡನೇ ಟ್ರೈನಿಗೆ ಇನಾಗ್ರೇಟ್ ಇದ್ದೀನಿ ಏರ್ಪೋರ್ಟ್ ಏರ್ಪೋರ್ಟ್ ಜೊತೆಗೆ ರೈಲ್ವೆ ಸ್ಟೇಷನ್ ಕೂಡ ಹೊಸದು ಮಾಡಿಸ್ತಾ ಇದ್ದೀನಿ ಇನ್ಲ್ಯಾಂಡ್ ಕಂಟೈನರ್ ಡಿಪೋ ತೊಗೊಂಬಂದಿದ್ದೀನಿ ಏನು ಕೆಲಸ ಹೇಳಬೇಕು ಎಲ್ಲ ಕೆಲಸ ಮಾಡಿದ್ದೀನಿ ಮಾಡ್ಕೇರಿಗೂ ಫೋರ್ ಲೈನ್ ಹೈವೇ ಮಾಡಿಸ್ತಾ ಇದ್ದೀನಿ ಔಟರ್ ಪೆರಿಫೆರಲ್ ರಿಂಗ್ ನ ತರಬೇಕು ಅಂತ ಇವತ್ತೇ ಪ್ಲಾನ್ ಮಾಡಿದ್ದೀನಿ ಬೆಂಗಳೂರಲ್ಲಿ ಇಷ್ಟು ವರ್ಷ ತರಕಾಗಿಲ್ಲ ಅವ್ರ ಕೈಲಿ ಇಷ್ಟು ಜನ ಪಾಲಿಟಿಷಿಯನ್ಸು ಕರ್ನಾಟಕದ ಆಳದವ್ರ ಕೈಲಿ ತರಕಾಗಿಲ್ಲ ಅದು ಮೈಸೂರಿಗೆ ತರ್ತಾ ಇದ್ದೀನಿ ನಾನು ಮೈಸೂರಲ್ಲಿ ಮೈಸೂರು ಮೊದಲನೇ ಸಿಟಿ ಔಟರ್ ಪೆರಿಫೆರಲ್ ರಿಂಗ್ ನ ಬರುವಂಥ ಮೊದಲನೇ ಸಿಟಿ ಆಗುತ್ತೆ